ಇಲ್ಲ, ಕುಡಿಯಲು ನಮಗೆ ನೀರಿಲ್ಲ, ನಮ್ಮ ನಿಮ್ಮ ಮನೆಯಲ್ಲಿ ನೀರಿಲ್ಲ. ಕನ್ನಂಬಾಡಿ ಖಾಲಿ ಮಾಡಿ ತಮಿಳ್ನಾಡಿಗೆ ನೀರು ಬಿಟ್ಟಲ್ಲ. ನೀರಿಲ್ಲ, ನೀರಿಲ್ಲ, ರೈತರ ಬೆಳೆಗಳಿಗೆ ನೀರಿಲ್ಲ, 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 ನಮ್ಮ ನಿಮ್ಮ ಮನೆಯಲ್ಲಿ ನೀರಿಲ್ಲ. ರೈತರ ಕಷ್ಟವ ಕೇಳರು ಯಾರಿಲ್ಲ, ನೀರಿಲ್ಲ, ನೀರಿಲ್ಲ, ನಮ್ಮ ನಿಮ್ಮ ಗದ್ದೆಲಿ ನೀರಿಲ್ಲ, ನಮ್ಮ ನಿಮ್ಮ ಗದ್ದೆಲಿ ನೀರಿಲ್ಲ. ಕನ್ನಡಿಗರ ಕಿವಿಗೆ ಹೂವಿಟ್ಟು ಸ್ಟಾಲಿನ್ಗೆ ನೀರ್ ಕೊಟ್ರಲ್ಲ. ನೀರಿಲ್ಲ, ನೀರಿಲ್ಲ, ನಮ್ಮ ನಿಮ್ಮ ಗದ್ದೆಲಿ ನೀರಿಲ್ಲ, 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 ನಮ್ಮ ನಿಮ್ಮ ಗದ್ದೆಗೆ ನೀರಿಲ್ಲ. ರೈತರ ಕೈಗೆ ಚೆಂಬ ಕೊಟ್ಟು ನೀರ್ ಬಿಟ್ರಲ್ಲ. ನೀರಿಲ್ಲ, ನೀರಿಲ್ಲ, ನಮ್ಮ ನಿಮ್ಮ ಗದ್ದೆಗೆ ನೀರಿಲ್ಲ. ಬೆಳೆಯೆಲ್ಲ ಒಣಗಿದೆ ಎಲ್ಲ, ನೀರಿಲ್ಲ, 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 ನೀರಿಲ್ಲ. ಬಸ್.